हम तो डिसिप्लिन सोल्जर है, अध्यक्ष हमारे लिए सब कुछ होते हैं।
उधर जो है के सी आर साहब वो सबसे मुलाकात कर रहे हैं, तो ऐसे में इनके लिए आपका क्या संदेश है?
देखिए, हमें पूरा भरोसा है कि हम चुनाव जीतने जा रहे हैं। छह
है कि प्राइम मिनिस्टर रफाल के मुद्दे पे क्यों नहीं बोल रहे आज भी।
Thank you very much and thanks for. बाहर ही थे आप लोग, अंदर अलाउ नहीं था। बाहर ही थे, बाहर ही थे आप लोग, अंदर अलाउ नहीं था।
ಒಂಬತ್ತು ವರ್ಷ ಹತ್ತು ತಿಂಗಳುಗಳ ಕಾಲ ಈ ದೇಶದ ಪ್ರಧಾನಮಂತ್ರಿಗಳು ಒಂದೇ ಒಂದು ಪತ್ರಿಕಾಗೋಷ್ಠಿ ಮಾಡಿಲ್ಲ, ಪ್ರೆಸ್ ಮೀಟ್ ಮಾಡಿಲ್ಲ, ಪತ್ರಕರ್ತರ ಪ್ರಶ್ನೆಗಳಿಗೆ ಉತ್ತರ ಕೊಟ್ಟಿಲ್ಲ. ಇಷ್ಟೆಲ್ಲ ಆದರೂ ಸಹ ನಮ್ಮ ದೇಶದ ಮಾಧ್ಯಮಗಳು, ಪತ್ರಕರ್ತರು, ಸ್ಯಾಟಲೈಟ್ ಚಾನೆಲ್ಗಳು, ಈ ಹಿರಿಯ ಪತ್ರಕರ್ತರು ಇವರು ಯಾರೂ ಸಹ ಪ್ರಧಾನಮಂತ್ರಿಗಳು ನಮ್ಮ ಸಂವಿಧಾನ ಕೊಟ್ಟಿರುವಂತಹ ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗದ ಜೊತೆ ಪತ್ರಿಕಾ ರಂಗಕ್ಕೂ ಸಹ ನಮಗೆ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ, ಸ್ವತಂತ್ರ ಕೊಟ್ಟಿದ್ದಾರೆ. ನಮ್ಮ ಸ್ವತಂತ್ರಕ್ಕೆ ಧಕ್ಕೆ ಉಂಟು ಮಾಡ್ತಾ ಇದ್ದಾರೆ. ನಾವು ಮಾಡುದು ನಾವು ಕೇಳುವಂತಹ ಪ್ರಶ್ನೆಗಳಿಗೆ ಪ್ರಧಾನಮಂತ್ರಿಗಳು ಉತ್ತರ ಕೊಡ್ತಾ ಇಲ್ಲ, ನಮಗೆ ಅಪಮಾನ ಮಾಡ್ತಾ ಇದ್ದಾರೆ, ನಮಗೆ ಅವಮಾನ ಮಾಡ್ತಾ ಇದ್ದಾರೆ ಅಂತೇಳಿ ಒಬ್ಬ ಪತ್ರಕರ್ತರಿಗಾದ್ರೂ ಅನ್ನಿಸ್ಬೇಕಾಗಿತ್ತಲ್ಲ, ಇದನ್ನ ಪ್ರಶ್ನೆ ಮಾಡಬೇಕಾಗಿತ್ತಲ್ಲ. ಒಂಬತ್ತು ವರ್ಷ ಹತ್ತು ತಿಂಗಳುಗಳ ಕಾಲ ನಮ್ಮನ್ನ ದೂರ ಇಟ್ಟಿದ್ದೀರಿ, ನಮ್ಮನ್ನ ನಿರ್ಲಕ್ಷ್ಯ ಮಾಡ್ತಾ ಇದ್ದೀರಿ ಅಂತೇಳಿ ಯಾವ ಪತ್ರಕರ್ತರು ಅವರ ವಿರುದ್ಧ ಧ್ವನಿ ಎತ್ತಿದ್ದಾರೆ? ಎತ್ತಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ಈ ಒಂಬತ್ತು ವರ್ಷ ಹತ್ತು ತಿಂಗಳು ಅದಕ್ಕೆ ಮುಂಚೆ ಚುನಾವಣೆಗೆ ಮುಂಚಿತವಾಗಿ ಎಲ್ಲರೂ ಸಹ ನರೇಂದ್ರ ಮೋದಿ ಅವರನ್ನ ಹೊಗಳುತ್ತಾ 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 ಮಾರ್ಕೆಟಿಂಗ್ ಮಾಡ್ತಾ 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 ತಮ್ಮ ತನವನ್ನ ಕಳೆದುಕೊಂಡು ಇವತ್ತು ಅವರು ಮಾರ್ಕೆಟಿಂಗ್ ಎಕ್ಸಿಕ್ಯೂಟಿವ್ಗಳಾಗಿ, ಮಾರ್ಕೆಟಿಂಗ್ ಕಾರ್ಯಕರ್ತರಾಗಿ ಆ ಪ್ರಾಡಕ್ಟ್ ಅನ್ನ ಸೇಲ್ ಮಾಡೋದಕ್ಕೆ ಇವರು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಕೊಟ್ಟಿರುವಂತಹ ಸ್ವತಂತ್ರವನ್ನ ಮರೆತು ರಾಜಕೀಯ ಪಕ್ಷದ ಕಾರ್ಯಕರ್ತರಾಗಿ, ಮುಖವಾಣಿಗಳಾಗಿ ಕೆಲಸ ಮಾಡ್ತಾ ಇದ್ದಾರೆ. ಇದನ್ನು ನಾವು ನೀವು ಗಮನಿಸ್ತಾ ಇದ್ದೀರಿ. ಯಾಕಂದ್ರೆ ಅವರು ಯಾರಿಗೂ ನೈತಿಕತೆ ಇಲ್ಲ, ನೈತಿಕತೆಯನ್ನ ಮಾರ್ಕೊಂಡಿದ್ದಾರೆ, ಮೌಲ್ಯಗಳನ್ನು ಹರಾಜಿಗಿಟ್ಟಿದ್ದಾರೆ. ಯಾವ ರೀತಿ ಅವರ ಅವರನ್ನ ಹೊಗಳಿಕೊಂಡೇ ಇರುವವರು ಅವರನ್ನ ಯಾವ ರೀತಿ ಪ್ರಶ್ನೆ ಕೇಳಕ್ಕೆ ಸಾಧ್ಯ? ಇದು ನಮ್ಮ ದೇಶದ ದುಸ್ಥಿತಿ ಅಂದ್ರೆ ತಪ್ಪಲ್ಲ, ತಪ್ಪಾಗಲಾರದು. ಒಂದೇ ಒಂದು ಪ್ರೆಸ್ ಮೀಟ್ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಪತ್ರಿಕಾಗೋಷ್ಠಿ ಅಂತ ಮಾಡ್ತಾರೆ ನರೇಂದ್ರ ಮೋದಿ ಅವರು, ಅಮಿತ್ ಶಾ ಅವರು, ಅವರಿಬ್ಬರು ಕುತ್ಕೊಳ್ತಾರೆ. ಪತ್ರಕರ್ತರು ಕೇಳುವಂತ ಎಲ್ಲಾ ಪ್ರಶ್ನೆಗಳಿಗೆ ಅಮಿತ್ ಶಾ ಉತ್ತರ ಕೊಡ್ತಾರೆ, ಅಮಿತ್ ಶಾ ಉತ್ತರ ಕೊಡ್ತಾರೆ ಅಂತ ತೋರಿಸಿದ್ರೆ ಹೊರತು ಒಂದು ಪ್ರಶ್ನೆಗೆ ಉತ್ತರ ಕೊಡ್ಲಿಲ್ಲ. ವಿದೇಶದಲ್ಲಿ ಪತ್ರಿಕಾಗೋಷ್ಠಿ ಮಾಡ್ತಾರೆ, ವಿದೇಶಕ್ಕೆ ಹೋಗಿ ಬಂದ ಮೇಲೆ ಭಾರತ ದೇಶದಲ್ಲಿ ಪತ್ರಿಕಾಗೋಷ್ಠಿ ಮಾಡ್ತಾರೆ. ವಿದೇಶದಲ್ಲಿ ಅಲ್ಲಿ ಕೂತು ಟ್ರಾನ್ಸ್ಲೇಟರ್ನ ಇಟ್ಕೊಂಡು ಅಲ್ಲಿ ಹಿಂದಿಯಲ್ಲಿ ಮಾತಾಡಿ ಇಂಗ್ಲಿಷ್ನಲ್ಲಿ ಹೇಳುವಂತಹ ಕೆಲಸ ನಮ್ಮ ಪ್ರಧಾನಮಂತ್ರಿಗಳು ಮಾಡ್ತಾರೆ. ಮನ್ ಕಿ ಬಾತ್ ಮಾತಾಡ್ತಾರೆ, ತಿಂಗಳಿಗೊಂದ್ಸರಿ ರೇಡಿಯೋದಲ್ಲಿ ಹೇಳ್ತಾರೆ.
ಸಾರ್ವಜನಿಕ ವೇದಿಕೆಗಳಲ್ಲಿ ಟೆಲಿಪ್ರಾಂಪ್ಟರ್ ಮೂಲಕ ದೊಡ್ಡ ದೊಡ್ಡ ಭಾಷಣ ಮಾಡ್ತಾರೆ. ಆದರೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಜನರ ಪ್ರಶ್ನೆಗಳನ್ನ ಪತ್ರಕರ್ತರ ಮೂಲಕ ಕೇಳುವಂತಹ ಪ್ರಶ್ನೆಗಳನ್ನ ಅವರು ನಿರಾಕರಿಸ್ತಾರೆ, ಅವರನ್ನು ನಿರ್ಲಕ್ಷಿಸ್ತಾರೆ. ಪತ್ರಕರ್ತರೇ ನೀವು ಲೆಕ್ಕಕ್ಕೆ ಇಲ್ಲ ಅಂತ ಹೇಳ್ತಾರೆ. ಆದರೂ ಸಹ ಈ ಪತ್ರಕರ್ತರಿಗೆ ನಾವು ಮಾಡ್ತಾ ಇರುವುದು ಏನು ಅನ್ನೋ ಒಂದು ಸೂರು ಆತ್ಮಾಭಿಮಾನವೂ ಇಲ್ಲ, ಆತ್ಮ ವಂಚನೆ ಮಾಡಿಕೊಂಡು ಇವತ್ತು ಪತ್ರಕರ್ತರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಚುನಾವಣೆ ಹತ್ರ ಬಂದಿದ್ದಾರೆ. ಇನ್ನು ಎರಡು ಚುನಾವಣಾ ನಾಮಿನೇಷನ್ ಸ್ಟಾರ್ಟ್ ಆಗಿದೆ. ಏಳು ಹಂತದ ಚುನಾವಣೆಯಲ್ಲಿ ಮೊದಲನೇ ಹಂತದ ಪ್ರಕ್ರಿಯೆ ಸ್ಟಾರ್ಟ್ ಆಗಿದೆ. ಈಗಲಾದರೂ ಬಾಯಿ ಬಿಟ್ಟು ಕೇಳಬೇಕಲ್ಲ, ಈಗಲಾದರೂ ವೈಫಲ್ಯಗಳನ್ನ ಹೇಳ್ಬೇಕಲ್ಲ. ಇವತ್ತಿನವರೆಗೂ ನಮ್ಮ ದೇಶದ ಪ್ರಧಾನಮಂತ್ರಿಗಳು ಏನು ದೇಶದಲ್ಲಿ ಆಗುತ್ತಿರುವಂತಹ ಆಗು ಹೋಗುಗಳ ಬಗ್ಗೆ ಪ್ರಶ್ನೆಗಳಿಗೆ ಉತ್ತರ ಉತ್ತರಿಸುವಂತಹ ಗೋಜಿಗೆ ಹೋಗಿಲ್ಲ, ಈ ಪತ್ರಕರ್ತರು ಕೇಳಿಲ್ಲ. ಮಣಿಪುರದಲ್ಲಿ ಏನು ನಡೆದಂತಹ ಘಟನೆಗಳೇನಿದೆ, ಹೆಣ್ಣು ಮಕ್ಕಳ ಮೇಲೆ ನಡೆದಂತಹ ಅತ್ಯಾಚಾರಗಳೇನಿದೆ, ಹಲ್ಲೆ ಹತ್ಯೆಗಳೇನಿದೆ, ಹಲ್ಲೆಗಳೇನಿದೆ, ಇದರ ಬಗ್ಗೆ ಒಂದೇ ಒಂದು ಮಾತು ನಮ್ಮ ಪ್ರಧಾನಮಂತ್ರಿಗಳು ಹೇಳಿದ್ರ? ಒಂದೇ ಒಂದು ಮಾತು ಹೇಳಿಕೆ ಕೊಟ್ಟಿಲ್ಲ. ಮಣಿಪುರ ಭಾರತದಲ್ಲಿಲ್ವಾ? ರೈತರು ಹೋರಾಟ ಮಾಡ್ತಿದ್ರಲ್ಲ, ಯಾವತ್ತಾದ್ರೂ ಮಾತಾಡಿದಾರಾ? ಮಾತಾಡಿಲ್ಲ. ಕಪ್ಪು ಹಣ ನೂರು ದಿವಸದಲ್ಲಿ ತರ್ತೀವಿ ಅಂತ ಹೇಳಿದ್ರಲ್ಲ, ನಾನು ತರ್ ಹೇಳಿದ್ದೆ, ನಾನು ಸಾರ್ವಜನಿಕ ಸಭೆಯಲ್ಲಿ ಹೇಳಿದ್ದೆ, ನಾನು ಅದನ್ನ ವಿಫಲ ಆಗಿದ್ದೇನೆ ಅಂತೇಳಿ ಏನಾದ್ರೂ ಹೇಳಿದಾರಾ? ಇಲ್ಲ. ನೂರ ಎಂಬತ್ಮೂರು ಲಕ್ಷ ನೂರ ಎಂಬತ್ಮೂರು ಪಾಯಿಂಟ್ ಅರವತ್ತೇಳು ಲಕ್ಷ ಕೋಟಿ ಈ ಹತ್ತು ವರ್ಷ ಒಂಬತ್ತು ವರ್ಷದಲ್ಲಿ ಸಾಲ ಮಾಡಿದ್ದೇನೆ ನಾನು, ಇದು ನನ್ನ ಸಾಧನೆ ಅಂತೇಳಿ ಯಾವತ್ತಾದ್ರೂ ಹೇಳಿದಾರಾ? ಹೇಳಿಲ್ಲ. ಚುನಾವಣಾ ಬಾಂಡ್ಗಳ ಬಗ್ಗೆ ಏನು ಇವತ್ತು ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರು ಕಳವಳ ವ್ಯಕ್ತಪಡಿಸ್ತಾ ಇದ್ದಾರೆ. ನೋಟ್ ಬ್ಯಾನ್ ಬಗ್ಗೆ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರು ಈ ತಪ್ಪು ನಡೆ ಅಂತ ಹೇಳಲಾಗ್ತಾ ಹೇಳ್ತಾ ಇದ್ದಾರೆ. ಆದರೂ ಸಹ ನಮ್ಮ ದೇಶದ ಪ್ರಧಾನಮಂತ್ರಿಗಳು ಇದ್ರ ಬಗ್ಗೆ ಏನಾದರೂ ಬಾಯಿ ತೆಗಿತಾ ಇದ್ದಾರೆ ಅಂದ್ರೆ ಅದೂ ಇಲ್ಲ. ಇದು ಈ ರೀತಿ ಪ್ರತಿಪಕ್ಷಗಳನ್ನ ಕಟ್ಟಿ ಹಾಕಿ ಪ್ರತಿಪಕ್ಷಗಳನ್ನ ಮಾನಸಿಕವಾಗಿ ಅವರನ್ನು ಕುಗ್ಗಿಸುವಂತಹ ಕೆಲಸ ಮಾಡ್ತಾ ಇದ್ದಾರೆ. ಬಹುಶಃ ನಮಗೆ ಅನಿಸೋದು, ಒಬ್ಬ ಪ್ರಜೆಯಾಗಿ ಅನಿಸೋದು, ನರೇಂದ್ರ ಮೋದಿ ಅವ್ರದ್ದು ಏನೂ ಇಲ್ಲ, ಅವರೊಂದು ಉತ್ಸವ ಮೂರ್ತಿಯಾಗಿ ಹಿಂದೆ ಯಾರೋ ಆಡಿಸುವವರಿದ್ದಾರೆ. ಇವರು ಉತ್ಸವ ಮೂರ್ತಿ ರೀತಿಯಲ್ಲಿ ಹೋಗಿ ಈ ಭಾಷಣ ಮಾಡಿ ಬರಬೇಕು, ಆ ಭಾಷಣ ಮಾಡಿ ಬರ್ತಾರೆ. ಉತ್ಸವ ಮೂರ್ತಿ ದೇವರು ಇಲ್ಲಿ ಏನ್ ಮಾಡ್ತಾರೆ? ಮೂಲ ಮೂರ್ತಿ ದೇವಸ್ಥಾನದಲ್ಲಿ ಇರುತ್ತೆ, ಉತ್ಸವ ಮೂರ್ತಿ ಉತ್ಸವದಕ್ಕೆ ಮಾತ್ರ ಬಳಕೆ ಆಗ್ತಾರೆ. ಹೋಗಿ ಅಲ್ಲೆಲ್ಲ ಪ್ರದರ್ಶನ ಮಾಡಿ ಬಂದು ಆ ಸ್ಥಾನದಲ್ಲಿ ಕುತ್ಕೊಳ್ಳುತ್ತೆ. ಆ ರೀತಿಯಾಗಿ ನಮ್ಮ ಪ್ರಧಾನಮಂತ್ರಿಗಳು ನಡ್ಕೊಳ್ತಾ ಇದ್ದಾರೆ. ಅವರ ರೀತಿ ನೀತಿಗಳು, ಅವರ ನಡವಳಿಕೆಗಳನ್ನ ನೋಡಿದ್ರೆ ಉತ್ಸವ ಮೂರ್ತಿಯಾಗಿ ಹಿಂದೆ ಯಾವುದೋ ಕಾಣದ ಕೈಗಳು ಇವರನ್ನ ಆಡಿಸ್ತಾ ಇದ್ದಾರೆ. ಅವರು ಹಾಕುವಂತಹ ಡ್ರೆಸ್ಸು, ಅವರ ಅವ್ರು ಮಾತನಾಡಬೇಕಾದಂತಹ ಮಾತುಗಳು ಪ್ರತಿ ಒಂದು ಸಹ ಯಾರೋ ಅವರ ಡೈರೆಕ್ಷನ್ ಮೇಲೆ ಅವರು ಮಾಡ್ತಾ ಇದ್ದಾರೆ ಹೊರತು ಸ್ವಂತವಾಗಿ ಸ್ವತಂತ್ರವಾಗಿ ಏನು ಡಿಸಿಷನ್ಗಳು ತಗೊಳ್ಳೋವಂಥದ್ದಾಗಿರ್ಬೋದು, ಡಿಸಿಷನ್ಗಳ ಡಿಸಿಷನ್ ಮೇಕರ್ ಆಗಿ ಮೇಕಿಂಗ್ ಆಗಿರ್ಬೋದು, ಈ ಯಾವುದನ್ನೂ ಸಹ ನರೇಂದ್ರ ಮೋದಿ ಅವರು ಮಾಡ್ತಾ ಇಲ್ಲ.
ಅಕಸ್ಮಾತ್ ಅವರು ನಿಜವಾಗ್ಲೂ ಸ್ವತಂತ್ರವಾಗಿ ಆಡಳಿತ ನಡೆಸೋ ತರ ಆಗಿದ್ದಿದ್ರೆ ಪ್ರತಿ ತಿಂಗಳು ಪ್ರೆಸ್ ಮೀಟ್ ಮಾಡ್ತಿದ್ರು, ಪ್ರತಿ ತಿಂಗಳು ಪತ್ರಕರ್ತರ ಪ್ರಶ್ನೆಗಳಿಗೆ ಧೈರ್ಯವಾಗಿ ಉತ್ತರ ಕೊಡ್ತಿದ್ರು. ಈ ಪತ್ರಕರ್ತರನ್ನ ಪತ್ರಕರ್ತರಿಗೆ ಹೆದರಿ ಇವರು ಪಲಾಯನ ಮಾಡ್ತಾ ಇರೋದು ನೋಡಿದ್ರೆ ಬಹುಶಃ ನರೇಂದ್ರ ಮೋದಿಯವರ ಹಿಂದೆ ಕಾಣದ ಕೈಗಳು ಕೆಲಸ ಮಾಡ್ತಾ ಇರ್ಬೋದು. ಅವರನ್ನ ಮುಂದಿಟ್ಟುಕೊಂಡು ಇಲ್ಲಿ ಆಡಳಿತ ಆಡಳಿತದ ವೈಖರಿಯನ್ನ, ಆಡಳಿತವನ್ನ, ಆಡಳಿತದ ಚುಕ್ಕಾಣಿಯನ್ನ ಬೇರೆ ಯಾರೋ ನಿಯಂತ್ರಣ ಮಾಡ್ತಾ ಇದ್ದಾರೇನೋ ಅಂತೇಳಿ ನಮಗೆ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಸ್ನೇಹಿತರೆ, ನಮ್ಮ ದೇಶ ಪ್ರಜಾಪ್ರಭುತ್ವ ರಾಷ್ಟ್ರ. ನಮ್ಮ ದೇಶದಲ್ಲಿ ಆಳಿದಂಥ ಅಷ್ಟು ಜನ ಪ್ರಧಾನಮಂತ್ರಿಗಳನ್ನ ನೀವು ಗಮನಿಸಿ ನೋಡಿ. ನೆಹರು ಇಂದ ಹಿಡಿದು ವಾಜಪೇಯಿ ಅಂತ ಹಿಡಿದು ಏನ್ ಮನಮೋಹನ್ ಸಿಂಗ್ ಹಿಡಿದು ಪ್ರತಿಯೊಬ್ಬರು ಪ್ರೆಸ್ ಮೀಟ್ ಮಾಡಿದ್ದಾರೆ. ಪ್ರತಿಯೊಬ್ಬರು ಪ್ರೆಸ್ ಮೀಟ್ಗಳನ್ನ ಮಾಡಿ ಜನರ ಪ್ರಶ್ನೆಗಳನ್ನ ಪತ್ರಕರ್ತರ ಮೂಲಕ ಕೇಳಿಸಿಕೊಂಡದಕ್ಕೆ ಉತ್ತರ ಕೊಟ್ಟಿದ್ದಾರೆ. ಆದರೆ ಒಂಬತ್ತು ವರ್ಷ ಹತ್ತು ತಿಂಗಳಿಂದ ಒಬ್ಬ ಪ್ರಧಾನಮಂತ್ರಿ ಪತ್ರಕರ್ತರನ್ನ ನಿರ್ಲಕ್ಷ್ಯ ಮಾಡಿ ಪತ್ರಕರ್ತರೇ ನೀವು ಲೆಕ್ಕಕ್ಕೆ ಇಲ್ಲ ಅಂತೇಳಿ ಅವಮಾನ ಮಾಡಿದರೂ ಸಹ ಈ ಪತ್ರಕರ್ತರಿಗೆ ಒಂದು ಚೂರು ಕಿಂಚಿತ್ತಾದರೂ ಸಹ ನಮಗೆ ಅವಮಾನ ಮಾಡಿದ್ದಾರೆ, ನಮಗೆ ಅಪಮಾನ ಮಾಡ್ತಾ ಇದ್ದಾರೆ, ನಮ್ಮ ಕ್ಷೇತ್ರಕ್ಕೆ ಅಪಮಾನ ಮಾಡ್ತಾ ಇದ್ದಾರೆ, ನಾವು ಇದನ್ನ ಪ್ರಶ್ನಿಸಬೇಕು ಅಂತೇಳಿ ಒಬ್ಬ ಪತ್ರಕರ್ತರಿಗೂ ಅನ್ನಿಸದೇ ಇರುವುದು ದುರಂತ ಅಲ್ವೇನು? ದುರಂತ ಅಲ್ವಾ? ನಮ್ಮನ್ನು ನಾವು ಮಾರಿಕೊಳ್ತಾ ಇದ್ದೀವಿ ಅಂತ ಅನ್ನಿಸ್ತಾ ಇಲ್ವಾ ಅವರಿಗೆ? ಇದು ವಾಸ್ತವ ಸತ್ಯ, ಇದು ವಾಸ್ತವ ಸತ್ಯ. ಎಲ್ಲಿಯವರೆಗೂ ಪತ್ರಕರ್ತರು ತಮ್ಮ ತನವನ್ನ ಮರೆತು ತನ್ನ ತನವನ್ನ ಮಾರಿಕೊಳ್ತಾ ಇದ್ದಾರೋ ಅಲ್ಲಿಯವರೆಗೂ ಇಂತಹ ಅಪಮಾನಗಳು ಅವಮಾನಗಳನ್ನ ಸಹಿಸಿಕೊಂಡು ಅವರು ಕೊಡುವಂತಹ ಏನು ಮಾರ್ಕೆಟಿಂಗ್ ಹುದ್ದೆಗಳನ್ನ ನಿಭಾಯಿಸಿಕೊಂಡು ಪಕ್ಷದ ಕಾರ್ಯಕರ್ತರಾಗಿ ಚುನಾವಣೆ ನರೇಂದ್ರ ಮೋದಿ ಅವರು ಗೆಲ್ತಾರೆ, ಬಿಜೆಪಿ ಗೆಲ್ಲುತ್ತೆ, ಬಿಜೆಪಿ ಗೆಲ್ಲುತ್ತೆ ಅಂತೇಳಿ ಪ್ರತಿಪಕ್ಷಗಳನ್ನ ಕಡ ಕಡೆಗಣನೆ ಮಾಡಿಕೊಂಡು ಅವರಿಗೆ ಮಾರ್ಕೆಟಿಂಗ್ ಮಾಡ್ತಾ ಇದ್ದಾರಲ್ಲ, ಇದು ಎಲ್ಲದಕ್ಕೂ ಮುಖ್ಯ ಕಾರಣ. ಇವತ್ತು ಪತ್ರಕರ್ತರನ್ನ ನಿರ್ಲಕ್ಷ್ಯ ಮಾಡ್ತಾ ಇರೋದಕ್ಕೆ ಮುಖ್ಯ ಕಾರಣ ಬೇರೆ ಯಾರೂ ಅಲ್ಲ.